Hi friends, welcome back to my channel Students World of Kriju. Subscribe my channel for more videos and like this video, share this video. B A first sem sociology ಅಧ್ಯಾಯ ಒಂದು, ಸಮಾಜಶಾಸ್ತ್ರದ ಪರಿಚಯ. ಮೊದಲನೆಯದಾಗಿ ಉಗಮ ಮತ್ತು ಬೆಳವಣಿಗೆ, ನಂತರದಲ್ಲಿ ಅರ್ಥ, ವ್ಯಾಖ್ಯೆ ಮತ್ತು ಮಹತ್ವ. ಅಧ್ಯಾಯ ಒಂದು, ಸಮಾಜಶಾಸ್ತ್ರದ ಪರಿಚಯ. ಪೀಠಿಕೆ. ಸಮಾಜಶಾಸ್ತ್ರವು ಸಂಘಜೀವಿ ಹಾಗೂ ಸಹಬಾಳ್ವೆಯ ಬಯಕೆಯ ಇತಿಹಾಸವು ಸಮಾಜದಷ್ಟೇ ಪುರಾತನವಾದದ್ದು. ಸಮಾಜವನ್ನು ಸಾಮಾಜಿಕ ಸಂಬಂಧಗಳ ಬಲೆ ಎಂದು ಕರೆಯಲಾಗಿದೆ. ಸಮಾಜವು ನಿಂತ ನೀರಿನ ಮಡ ಮಡುವೆಯಾಗಿರದೆ ನಿರಂತರ ಹರಿಯುವ ಪ್ರವಾಹವಾಗಿದೆ. ಸಮಾಜಶಾಸ್ತ್ರದ ಉಗಮ ಮತ್ತು ಬೆಳವಣಿಗೆ. ಉಗಮ. ಸಮಾಜಶಾಸ್ತ್ರವು ಸಂಘಜೀವಿ ಹಾಗೂ ಸಹಬಾಳ್ವೆಯ ಬಯಕೆಯ ಇತಿಹಾಸವು ಸಮಾಜದಷ್ಟೇ ಪುರಾತನವಾದದ್ದು. ಮಾನವ ಸಮಾಜವನ್ನು ಸಾಮಾಜಿಕ ಸಂಬಂಧಗಳ ಬಲೆ ಎಂದು ಕರೆಯಲಾಗಿದೆ. ವ್ಯಕ್ತಿ ವ್ಯಕ್ತಿಗಳಲ್ಲಿ, ವ್ಯಕ್ತಿ ಸಮೂಹಗಳಲ್ಲಿ ಕಂಡುಬರುವ ಬಾಂಧವ್ಯವನ್ನು ಸಮಾಜಶಾಸ್ತ್ರ ಎಂದು ಕರೆಯಲಾಗುತ್ತದೆ. ಸಮಾಜವು ನಿಂತ ನೀರಿನ ಮಡುವೆ ಆಗಿರದೆ ನಿರಂತರ ಹರಿಯುತ್ತಿರುವ ಪ್ರವಾಹದಂತಿದೆ. ಸಮಾಜದ ಉಗಮದಿಂದ ಇವತ್ತಿನವರೆಗೂ ಮಾನವ ಸಮಾಜದಲ್ಲಿ ಸಾಕಷ್ಟು ಬದಲಾವಣೆಗಳು ಆಗಿವೆ. ಇಂತಹ ಸಮಾಜಶಾಸ್ತ್ರವನ್ನು ಪ್ರಪ್ರಥಮ ಬಾರಿಗೆ ಹದಿನೆಂಟನೇ ಶತಮಾನದ ಹದಿನೆಂಟುನೂರ ಮೂವತ್ತೊಂಬತ್ತರಲ್ಲಿ ಅಗಸ್ಟ್ ಕಾಮ್ಟ್ ಪರಿಚಯಿಸಿದರು. ಒಟ್ಟಿನಲ್ಲಿ ಹೇಳುವುದಾದರೆ ಸಾಮಾಜಿಕ ಸಂಬಂಧ, ಸಂಘಟನೆ, ಸಾಮಾಜಿಕ ಒಡನಾಟ, ಅದರಿಂದ ಬೆಳೆದು ಬಂದ ಪ್ರಕ್ರಿಯೆಗಳು, ಸಾಮಾಜಿಕ ವಿಘಟನೆ, ಸಮಸ್ಯೆಗಳು ಹಾಗೂ ಸಾಮಾಜಿಕ ಪರಿವರ್ತನೆ ಮುಂತಾದ ವಿಷಯಗಳನ್ನು ಕೇಂದ್ರ ಬಿಂದುವಾಗಿರಿಸಿಕೊಂಡು ಮಾನವ ಸಮಾಜವನ್ನು ಇಡಿಯಾಗಿ ಮತ್ತು ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವ ಪ್ರಾಮಾಣಿಕ ಪ್ರಯತ್ನವನ್ನು ಸಮಾಜಶಾಸ್ತ್ರವು ಮುಂದುವರೆಸಿಕೊಂಡು ಬಂದಿದೆ. ಬೆಳವಣಿಗೆ. ಪ್ರಪ್ರಥಮ ಬಾರಿಗೆ ಸಮಾಜಶಾಸ್ತ್ರವು ಗ್ರೀಕ್ ತತ್ವಜ್ಞಾನಿಯಾಗಿರುವ ಪ್ಲೇಟೋ ಕ್ರಿಸ್ತಪೂರ್ವ ನಾಲ್ಕುನೂರ ಇಪ್ಪತ್ತೇಳರಿಂದ ಮೂರುನೂರ ನಲವತ್ತೇಳರವರೆಗೆ ತನ್ನ ರಿಪಬ್ಲಿಕ್ ಎಂಬ ಗ್ರಂಥದಲ್ಲಿ, ಅರಿಸ್ಟಾಟಲ್ ಕ್ರಿಸ್ತಪೂರ್ವ ಮುನ್ನೂರ ಎಂಬತ್ನಾಲ್ಕರಿಂದ ನಾಲ್ಕುನೂರ ಇಪ್ಪತ್ತೆರಡರು ತನ್ನ ನೀತಿಶಾಸ್ತ್ರ ಎಂಬ ಗ್ರಂಥದಲ್ಲಿ ಸಮಾಜ ಹಾಗೂ ರಾಜ್ಯಗಳ ಬೆಳವಣಿಗೆಯನ್ನು ವಿವರಿಸಿದ್ದಾರೆ. ಸಮಾಜಶಾಸ್ತ್ರದ ಅರ್ಥ. ಸಮಾಜಶಾಸ್ತ್ರ ಎಂಬ ಪದವು ಆಂಗ್ಲ ಭಾಷೆಯ ಸೋಸಿಯಾಲಜಿ ಎಂಬ ಪದದಿಂದ ಬಂದಿದೆ ಮತ್ತು ಇದು ಎರಡು ರೀತಿಯ ಸಂಯೋಜನೆಯ ಪದಗಳನ್ನು ಹೊಂದಿದೆ. ಮೊದಲು ಲ್ಯಾಟಿನ್ ಭಾಷೆಯ ಸೋಷಿಯಸ್ ಮತ್ತು ಗ್ರೀಕ್ ಭಾಷೆಯ ಲಾಗೋಸ್ ಎಂಬ ಪದಗಳಿಂದ ಉತ್ಪತ್ತಿ ಹೊಂದಿದೆ. ಸೋಷಿಯಸ್ ಎಂದರೆ ಸಹಚರ, ಒಡನಾಡಿ ಮತ್ತು ಸಮಾಜ ಎಂಬ ಅರ್ಥವನ್ನು ಕೊಡುತ್ತದೆ ಹಾಗೂ ಲಾಗೋಸ್ ಎಂದರೆ ಅಧ್ಯಯನ ಶಾಸ್ತ್ರ, ವಿಜ್ಞಾನ ಎಂಬ ಅರ್ಥವನ್ನು ನೀಡುತ್ತದೆ.
ಒಟ್ಟಾರೆಯಾಗಿ ಸಮಾಜಶಾಸ್ತ್ರ ಎಂಬುದು ಮಾನವನ ಸಮಾಜವನ್ನು ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವ ವಿಜ್ಞಾನವೇ ಅಥವಾ ಶಾಸ್ತ್ರವೇ ಸಮಾಜಶಾಸ್ತ್ರವಾಗಿದೆ. ವ್ಯಾಖ್ಯೆಗಳು. ಆಗಸ್ಟ್ ಕೋಮ್ಟ್ರವರ ಪ್ರಕಾರ ಸಾಮಾಜಿಕ ವ್ಯವಸ್ಥೆ ಮತ್ತು ಸಾಮಾಜಿಕ ಪ್ರಗತಿಗಳ ರೂಪುರೇಷೆಗಳನ್ನು ಕುರಿತು ಅಧ್ಯಯನ ಮಾಡುವ ಶಾಸ್ತ್ರವೇ ಸಮಾಜಶಾಸ್ತ್ರ. ಎಚ್ ಎಂ ಜಾನ್ಸ್ರವರ ಪ್ರಕಾರ ಸಮಾಜಶಾಸ್ತ್ರವು ಸಾಮಾಜಿಕ ಸಮೂಹಗಳ ಕುರಿತು ಅಧ್ಯಯನ ಮಾಡುತ್ತದೆ. ಮೆಕೈವರ್ ಮತ್ತು ಪೇಜ್ರವರ ಪ್ರಕಾರ ಸಮಾಜಶಾಸ್ತ್ರವು ಸಾಮಾಜಿಕ ಸಂಬಂಧಗಳ ಬಲೆ. ಸ್ವರೂಪ ಅಥವಾ ಲಕ್ಷಣಗಳು. ಸಮಾಜಶಾಸ್ತ್ರವು ಒಂದು ಪ್ರತ್ಯೇಕವಾದ ಹಾಗೂ ಸ್ವತಂತ್ರವಾದ ಅಧ್ಯಯನ ಶಾಸ್ತ್ರವಾಗಿದೆ. ಸಮಾಜಶಾಸ್ತ್ರವು ಒಂದು ಸಮಾಜ ವಿಜ್ಞಾನವಾಗಿದೆ ಹೊರತು ಭೌತ ವಿಜ್ಞಾನವಲ್ಲ. ಸಮಾಜಶಾಸ್ತ್ರವು ಒಂದು ನಿಶ್ಚಯಾತ್ಮಕ ಶಾಸ್ತ್ರವಾಗಿದೆ ವಿನಃ ಗುಣ ನಿರ್ದೇಶಕ ಶಾಸ್ತ್ರವಲ್ಲ. ಸಮಾಜಶಾಸ್ತ್ರವು ಒಂದು ಶುದ್ಧ ಶಾಸ್ತ್ರವೇ ಹೊರತು ಪ್ರಾಯೋಗಿಕ ಶಾಸ್ತ್ರವಲ್ಲ. ಸಮಾಜಶಾಸ್ತ್ರವು ಅಮೂರ್ತ ಸ್ವರೂಪ ವಿಜ್ಞಾನವಾಗಿದೆಯೇ ಹೊರತು ಮೂರ್ತ ಸ್ವರೂಪದ್ದಲ್ಲ. ಸಮಾಜಶಾಸ್ತ್ರವು ಸಾಮಾನ್ಯೀಕರಣ ಮಾಡುವ ವಿಜ್ಞಾನವಾಗಿದೆಯೇ ಹೊರತು ವ್ಯವಸ್ಥೀಕರಣ ಮಾಡುವ ವಿಜ್ಞಾನವಲ್ಲ. ಸಮಾಜಶಾಸ್ತ್ರವು ಒಂದು ಸಾಮಾನ್ಯ ಸಮಾಜ ವಿಜ್ಞಾನವಾಗಿದೆಯೇ ಹೊರತು ವಿಶೇಷ ವಿಜ್ಞಾನವಲ್ಲ. ಸಮಾಜಶಾಸ್ತ್ರವು ಪ್ರಯೋಗ ಸಿದ್ಧವೆನ್ನಬಹುದಾದ ಹಾಗೂ ವಿಚಾರ ಪ್ರಧಾನವಾದ ವಿಜ್ಞಾನ. ಸಮಾಜಶಾಸ್ತ್ರದ ವ್ಯಾಪ್ತಿ ವಿಶೇಷತಾವಾದಿಗಳ ಪ್ರಕಾರ. ಗ್ರೀನ್ಸ್ಬರ್ಗ್ರವರ ಪ್ರಕಾರ ಸಮಾಜಶಾಸ್ತ್ರದ ವ್ಯಾಪ್ತಿಯನ್ನು ನಾಲ್ಕು ರೀತಿಯಾಗಿ ಭಾಗ ಮಾಡ್ತಾರೆ. ಸಾಮಾಜಿಕ ರೂಪರಚನಾತ್ಮಕ ಶಾಸ್ತ್ರ, ಸಾಮಾಜಿಕ ಪ್ರಕ್ರಿಯೆ, ಸಾಮಾಜಿಕ ನಿಯಂತ್ರಣ, ಸಾಮಾಜಿಕ ಸ್ವರೂಪಶಾಸ್ತ್ರ. ವಿಲಿಯಂ ಡರ್ಕೀರವರು ಮೂರು ರೀತಿಯ ವರ್ಗೀಕರಣವನ್ನು ಮಾಡ್ತಾರೆ. ಸ್ಮಾಲ್ ಟೋನೀಸ್ ರವರು ಸಮಸ್ತ ಚಟುವಟಿಕೆಗಳನ್ನು ಅಧ್ಯಯನ ಮಾಡಲಾಗ್ತದೆ ಅಂತ ಹೇಳ್ತಾರೆ. ಸಮಾಜದಲ್ಲಿ ಆಗುಹೋಗುಗಳ ಕುರಿತು ಅಧ್ಯಯನ ಮಾಡ್ತದೆ ಅಂತ ಹೇಳ್ತಾರೆ. ಇದು ಕೇವಲ ಸಾಮಾಜಿಕ ನಿರ್ಬಂಧದಲ್ಲಿದೆ ಎಂದು ಹೇಳಿದ್ದಾರೆ. ಸಮಾಜಶಾಸ್ತ್ರದ ಮಹತ್ವ. ಸಮಾಜಶಾಸ್ತ್ರವು ವಸ್ತುನಿಷ್ಠ ಮಾಹಿತಿಯನ್ನು ನೀಡುತ್ತದೆ. ಸಮಾಜಶಾಸ್ತ್ರವು ಸಾಮಾಜಿಕ ಪರಿಸರವನ್ನು ಗ್ರಹಿಸಲು ಸಹಾಯಕ. ಸಾಮಾಜಿಕ ಹೊಂದಾಣಿಕೆ, ಸಾಮಾಜಿಕ ಸಮಸ್ಯೆಗಳ ನಿವಾರಣೆ, ವ್ಯಕ್ತಿತ್ವದ ಪ್ರಗತಿಗೆ ಸಹಾಯ, ಸಂಸ್ಕೃತಿ ಹಿತ ಸಂಬಂಧ ಬೆಳವಣಿಗೆ, ಸುವ್ಯವಸ್ಥಿತ ಸಾಮಾಜಿಕ ಪರಿವರ್ತನೆ, ಹಿಂದುಳಿದ ವರ್ಗದವರ ಕಲ್ಯಾಣ, ಸಮಾಜದ ಪುನರ್ರಚನೆ, ಪ್ರಜಾಪ್ರಭುತ್ವದ ಯಶಸ್ವಿಗೆ ಮಾರ್ಗದರ್ಶನ, ವಿವಿಧ ಜನಾಂಗ ಮತ್ತು ಸಂಸ್ಕೃತಿಗಳ ತುಲನಾತ್ಮಕ ಅಧ್ಯಯನ, ಮಾನವ ಸಮಾಜದ ಸಮಗ್ರ ಅಧ್ಯಯನ, ವಿವಿಧ ಕ್ಷೇತ್ರಗಳಲ್ಲಿ ಸಮಾಜಶಾಸ್ತ್ರದ ಬಳಕೆ, ಸಮಾಜ ಸುಧಾರಣೆ ಮತ್ತು ಕಲ್ಯಾಣ. ಉಪಸಂಹಾರ. ಆಧುನಿಕ ಸಮಾಜದಲ್ಲಿ ಸಮಾಜಶಾಸ್ತ್ರವು ಹೆಚ್ಚು ಜನಪ್ರಿಯವಾಗಿದೆ, ಪರಿವರ್ತನೆ ಮಾಡುವಲ್ಲಿ ಪ್ರಗತಿ ಸಾಧಿಸಿದೆ. ಹೀಗೆ ಸಮಾಜಶಾಸ್ತ್ರದ ಪಾತ್ರ ಬಹಳ ಮುಖ್ಯವಾದುದಾಗಿದೆ. Hi friends, please subscribe my channel Students World of Kriju for more videos.